ದೇಶದ ನಾನಾ ಭಾಗದಲ್ಲಿ ಸ್ವಯಂ ಪ್ರೇರಿತವಾಗಿ ಸೇವೆ ಸಲ್ಲಿಸಿರುವಂತಹ NSS ವಿದ್ಯಾರ್ಥಿಗಳು ತಮ್ಮ ಸಂಸ್ಕೃತಿಯನ್ನ ಹೊತ್ತು ಕೋಟಿನಾಡು CHITRADURGA ಜಿಲ್ಲೆಯ ಸಿರಿಧಾನ್ಯಗಳ ನಾಡೆಂದೇ ಪ್ರಖ್ಯಾತಿ ಪಡೆದಿರುವ ಹೊಸದುರ್ಗದಲ್ಲಿ ಕಳೆದೊಂದು ದಿನದಿಂದ ಬೀಡು ಬಿಟ್ಟಿದ್ದಾರೆ. ಹಾಗಾದ್ರೆ ಈ ಶಿಬಿರಾರ್ಥಿಗಳ ಎರಡನೇ ದಿನದ ಕಾರ್ಯಕ್ರಮದ ಬಗ್ಗೆ ಮುಂದೆ ತಿಳಿತಾ ಹೋಗೋಣ. ಹೌದು ವೀಕ್ಷಕರೇ, ಹೊಸದುರ್ಗ ಪಟ್ಟಣದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರವನ್ನ ಆಯೋಜಿಸಿದ್ದು, ಯುವ ವ್ಯವಹಾರ ಮತ್ತು ಕ್ರೀಡಾ ಇಲಾಖೆ, ಯುವ ಸಬಲೀಕರಣ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆಯ ಜೊತೆಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಜಂಟಿ ಸಹಯೋಗದಲ್ಲಿ 7 ದಿನಗಳ ಕಾಲ ನಡೆಯುವ ಈ ಶಿಬಿರವನ್ನ ಆಯೋಜಿಸಿದ್ದಾರೆ. ಇಂದು ಎರಡನೇ ದಿನದ ಶಿಬಿರದಲ್ಲಿ ಭಾಗವಹಿಸಿದಂತಹ ಕರ್ನಾಟಕ, ಪಾಂಡಿಚೇರಿ, ಗೋವಾ, ಕೇರಳ, ಆಂಧ್ರಪ್ರದೇಶ ಈ ರಾಜ್ಯದ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ರಸ್ತೆ ಉದ್ದಕ್ಕೂ ತಮ್ಮ ಕಲೆಯನ್ನ ಅನಾವರಣಗೊಳಿಸಿದ್ದಾರೆ.
ಪ್ಲಾಸ್ಟಿಕ್ ಫ್ರೀ, ಪ್ಲಾಸ್ಟಿಕ್ ಅವೇರ್ನೆಸ್ ಅನ್ನ, ಪ್ಲಾಸ್ಟಿಕ್ ನ ತ್ಯಜಿಸಿ ಅನ್ನುವಂತಹ ಒಂದು ಅವೇರ್ನೆಸ್ ಅನ್ನ ನಾವು ಇಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲಾ ಹೊಸದುರ್ಗದ ಸಾರ್ವಜನಿಕರು ಇಲ್ಲಿ ಆಗಮಿಸಬೇಕಾಗಿ ಕೋರಿಕೊಳ್ಳುತ್ತೇವೆ. ಹಾಗೂ ಇಲ್ಲಿ ಪ್ಲಾಸ್ಟಿಕ್ ಹಾಗೂ ಇಂದು ನ್ಯಾಷನಲ್ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳಿಗೆ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತಿದ್ದೇವೆ.
ಸಂಸ್ಕೃತಿ ಇಲಾಖೆಯಿಂದ ಬಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಂದಿರುವ ಗಾರವಿ ಕುಣಿತ ಎಲ್ಲರೂ ಪ್ರೋತ್ಸಾಹ ನೀಡಿ. ಬಾಯ್ಸ್ ವಿಜುವಲ್ಸ್ ಅಲ್ಲಿ.
ಈ ವೇಳೆ ಮಾತನಾಡಿದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರಾದ ಸುನೀಲ್ ಅವರು ಮಾತನಾಡಿ, ಇಂದು ಹೊಸದುರ್ಗ ಪಟ್ಟಣದ ರಸ್ತೆಗಳಲ್ಲೆಲ್ಲ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ. ನಮ್ಮ ಪಕ್ಕದ ರಾಜ್ಯ ಕೇರಳ, ಆಂಧ್ರಪ್ರದೇಶ, ಗೋವಾದ ಅಲ್ಲಿನ ಜನತೆಯ ಸಂಸ್ಕೃತಿಯನ್ನ ಇಂದು ನಮ್ಮ ಊರಿನಲ್ಲಿ ಕಣ್ತುಂಬಿಕೊಳ್ಳುವ ಮೂಲಕ ನಾವೆಲ್ಲರೂ ಗೌರವಿಸ್ತಾ ಇದ್ದೇವೆ. ಅಲ್ಲದೆ ಭಾಗವಹಿಸಿದಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಳ್ಳೆಯದಾಗಲಿ, ನಾವೆಲ್ಲರೂ ಭಾವೈಕ್ಯತೆಯಿಂದ ಭಾರತ ಮಾತೆಯ ಮಕ್ಕಳಾಗೋಣ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಗೋಸ್ಕರ ನಮ್ಮಲ್ಲಿ ಸುಮಾರು ಆರು ರಾಜ್ಯದ ಪ್ರತಿನಿಧಿಗಳು ಬಂದಿರ್ತಾರೆ. ಅವರು ಸಾಂಸ್ಕೃತಿಕ ಬದಲಾವಣೆಗಳು ಅಂದರೆ ಎಕ್ಸ್ಚೇಂಜ್ ಆಫ್ ಕಲ್ಚರ್ ಅದನ್ನು ಇಲ್ಲಿ ಮಾಡ್ತಾರೆ. ಸೊ ಈ ಸಮಯದಲ್ಲಿ ನಾವು ಒಂದು ಜಾಥಾ ಇಟ್ಕೊಂಡಿದ್ವಿ, ಇದು ಕಲ್ಚರಲ್ ಜಾಥಾ ಅಂತೇಳಿ. ಸೊ ಈ ಕಲ್ಚರಲ್ ಜಾಥಾ ಉದ್ದೇಶ ಏನಪ್ಪ ಅಂತಂದರೆ, ಹೊಸದುರ್ಗ ತಾಲೂಕಲ್ಲಿರ್ತಕ್ಕಂಥ ಅಂದರೆ ಎಲ್ಲ ಜನತೆಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಒಂದು ಜಾಥಾ, ಅಂದರೆ ಪ್ಲಾಸ್ಟಿಕ್ ಫ್ರೀ ಇರಲಿ ಅನ್ನೋ ಒಂದು ಜಾಥಾನ ಇಟ್ಕೊಂಡಿದ್ವಿ. ಇಲ್ಲಿ ಎಲ್ಲ ರಾಜ್ಯದ ವಿದ್ಯಾರ್ಥಿಗಳು ಸುಮಾರು ಒಂದು 200 ಜನ ಭಾಗವಹಿಸಿದ್ದರು. ಈ ಸಮಯದಲ್ಲಿ ನಾನು ಎಲ್ಲ ಹೊಸದುರ್ಗ ಜನತೆಗೆ ಶುಭಾಶಯ, ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಈ ಭಾವೈಕ್ಯತೆ ಶಿಬಿರ ನಡೆಸೋದು ಅಷ್ಟು ಈಸಿ ಅಲ್ಲ. ಸುಮಾರು ಜನ ನಮ್ಮಲ್ಲಿ ಭಾಳ ಉತ್ಸುಕತೆಯಿಂದ ನಮಗೆಲ್ಲ ಪ್ರಾಯೋಜನೆ ನೀಡಿದ್ದಾರೆ, ಪ್ರಾಯೋಜಕತೆ ನೀಡಿದ್ದಾರೆ. ಅದರಲ್ಲಿ ರಾಜಾ ಹುಲಿಯವ್ರು ಇರ್ಬೋದು, ಪ್ರದೀಪ್ ಅವ್ರು ಇರ್ಬೋದು, ನಾಗೇಶ ಮಾಸ್ಟರ್ ಇರ್ಬೋದು, ಸುಮಾರು ಜನ ನಮಗೆಲ್ಲ ಇಲ್ಲಿ ಇರ್ತಕ್ಕಂಥ ತಾಲೂಕಿನ ನಾಗರಿಕರು, ಹಿರಿಯ ನಾಗರಿಕರು ನಮಗೆ ಸಹಕಾರ ನೀಡಿದ್ದಾರೆ. ನೆನ್ನೆ ಇನಾಗ್ರೇಷನ್ ಆಯಿತು. ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನನಾಯಕರಾದಂತಹ ಶ್ರೀ BG ಗೋವಿಂದಪ್ಪರು ಬಂದು ಉದ್ಘಾಟನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಭಾವೈಕ್ಯತೆ ಶಿಬಿರದಲ್ಲಿ ಭಾಗವಹಿಸಿ ಹಾಗೂ ಈ ಸಮಯದಲ್ಲಿ ಈ ಕಲ್ಚರಲ್ ಎಕ್ಸ್ಚೇಂಜನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಇಲ್ಲಿ ಸರಿಯಾದ ರೀತಿಯಲ್ಲಿ ಊಟ ವ್ಯವಸ್ಥೆ, ಅಕಾಮಿಡೇಷನ್ ಎಲ್ಲ ಮಾಡಿ ಅಂತ ನಮ್ಗೆ ಹೇಳೋಗಿರ್ತಾರೆ. ಸೊ ಇಲ್ಲಿ ಎಲ್ಲರೂ ನಮ್ಮ ಸಿಬ್ಬಂದಿ ವರ್ಗ, ಉಪನ್ಯಾಸಕ ವರ್ಗದವರಿಗೆ ಈ ಸಮಯದಲ್ಲಿ ನಾನು ಶುಭಾಶಯ ಹೇಳ್ತೀನಿ ಹಾಗೂ ಎಲ್ಲರೂ ಸಹಕಾರ ನೀಡಿದ ಎಲ್ಲ ನಾಗರಿಕರಿಗೂ ಶುಭಾಶಯ ಹೇಳ್ತೇನೆ.
ಬಳಿಕ ಎನ್ಸಿಸಿ ಅಧಿಕಾರಿಯಾಗಿರುವಂತಹ ಸುಮಲತಾ ಮಾತನಾಡಿದ್ದು, ಇಂದು ಸಂಸ್ಕೃತಿಯ ಜೊತೆಗೆ ಜಾಗೃತಿಯನ್ನು ಕೂಡ ಮೂಡಿಸುವಂತಹ ಕೆಲಸಕ್ಕೆ ಈ ಶಿಬಿರದ ಮೂಲಕ ಮುಂದಾಗಿದ್ದೇವೆ. ಪಾಲಿಟೆಕ್ನಿಕ್ ಕಾಲೇಜಿನಿಂದ Hiriyur circle, Gandhi circle, TV circle ಮಾರ್ಗವಾಗಿ ತಾಲೂಕು ಕಚೇರಿಯ ಹೊರಗೆ ಜಾಗೃತಿ ಮೂಡಿಸುವಂತಹ ಘೋಷಣೆಗಳ ಮೂಲಕ ಜಾಥವನ್ನ ನಡೆಸಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ವಾತಾವರಣಕ್ಕಾಗಿ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರ ಏನು ನಿನ್ನೆ ಉದ್ಘಾಟನೆ ಆಗಿತ್ತು, ಅದನ್ನೆಲ್ಲ ನೀವು ವೀಕ್ಷಿಸಿದ್ರಿ. ಸೊ ಇಂದು ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರದ ಅಡಿಯಲ್ಲಿ ನಾವು ಒಂದು ಕಲ್ಚರಲ್ ಜಾಥಾ ಹಾಗೂ ಪ್ಲಾಸ್ಟಿಕ್ ಅವೇರ್ನೆಸ್ ಬಗ್ಗೆ ಜಾಥಾವನ್ನು ಹಮ್ಮಿಕೊಂಡಿದ್ದು. ಇದು ನಮ್ಮ ಕಾಲೇಜಿನಿಂದ ಇಲ್ಲಿ ತಹಶೀಲ್ದಾರ್ ಆಫೀಸ್ವರೆಗೂ, ತಾಲೂಕು ಕಚೇರಿವರೆಗೂ ನಾವು ಹಮ್ಮಿಕೊಂಡಿದ್ವಿ. ಈಗ ನಾವು ಆಲ್ಮೋಸ್ಟ್ TV ಸರ್ಕಲಲ್ಲಿ ರೀಚ್ ಆಗಿದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ಬೇರೆ ಬೇರೆ ರಾಜ್ಯಗಳಿಂದ ಏನು ಸಾಂಸ್ಕೃತಿಕ ತಂಡ ಬಂದಿದ್ದಾವೋ ಅದರ ಕಲ್ಚರಲ್ ವ್ಯೂನ ಇಲ್ಲಿ ನಾವು ಎಕ್ಸ್ಪೋಸ್ ಮಾಡ್ತಿದ್ದೀವಿ ಒಂದು. ಮತ್ತು ಅವರ ವಿಶೇಷತೆಗಳು ಏನು ಅನ್ನೋದನ್ನು ನಾವು ಒಂದೊಂದು ನೃತ್ಯದ ಮೂಲಕ, ಒಂದೊಂದು ಡ್ಯಾನ್ಸ್ ಮೂಲಕ, ಒಂದು ಸಾಂಗ್ ಮೂಲಕ ಇಲ್ಲಿ ಪ್ರದರ್ಶನ ಮಾಡ್ಕೊಳ್ತಾ, ಹಾಗೆ ಎಲ್ಲ ಹೊಸದುರ್ಗದ ಜನತೆಗೆ ಏನು ಕೋರ್ಕೊಳ್ತೇವೆ ಅಂತಂದರೆ, ಆದಷ್ಟು ನಿಮ್ಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀವು ಪ್ಲಾಸ್ಟಿಕ್ನ ಬಳಕೆಯನ್ನು ಕಡಿಮೆ ಮಾಡಿ. ಹಾಗೂ ಈ ನಮ್ಮ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರಕ್ಕೆ ಪ್ರದೀಪ್ ಸರ್ ಅವರು ಟೀ ಶರ್ಟ್ನ ಮತ್ತು ಸ್ಪಾನ್ಸರ್ ಮಾಡಿದರು. ಸೊ ಅವರಿಗೆ ಈ ಒಂದು ಕಾಲೇಜು ವತಿಯಿಂದ, ಪ್ರಾಂಶುಪಾಲರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ರಾಜಾಹುಲಿ ಸರ್ ಅವರು ಕ್ಯಾಪ್ನ ಸ್ಪಾನ್ಸರ್ ಮಾಡಿದರು, ಅವರಿಗೂ ಸಹ ಈ ಮೂಲಕ ಒಂದು ಧನ್ಯವಾದ ಹೇಳ್ತೀವಿ. ಯಾರ್ಯಾರು ಈ ಒಂದು ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ದೀರಿ, ಸ್ಪಾನ್ಸರ್ ಮಾಡಿದ್ದೀರಿ, ಅವರೆಲ್ಲರಿಗೂ ಈ ಮೂಲಕ ಸಂಸ್ಥೆಯ ಪರವಾಗಿ ನಾನು ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಧನ್ಯವಾದಗಳು.
ಬಳಿಕ ಮಾತನಾಡಿದ ಸದ್ಗುರು ಆಯುರ್ವೇದ ಸಂಸ್ಥೆಯ ವ್ಯವಸ್ಥಾಪಕರಾದ ಡಿಎಸ್ ಪ್ರದೀಪ್ ಅವರು ಮಾತನಾಡಿ, ವಿವಿಧತೆಯಲ್ಲಿ ಏಕತೆಯಿಂದ ಬದುಕುವುದೇ ನಮ್ಮ ಭಾರತೀಯರ ಗುಣ. ಇಂತಹ ಸಂದರ್ಭದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಸುಮಾರು 6 ರಾಜ್ಯಗಳಿಂದ 200ಕ್ಕೂ ಅಧಿಕ ಶಿಬಿರಾರ್ಥಿಗಳು ಈ ಒಂದು ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ತಮ್ಮ ರಾಜ್ಯದ ಸಂಸ್ಕೃತಿಯೊಂದಿಗೆ ಕಲೆಯನ್ನ ನಮ್ಮ ನಾಡಿನಲ್ಲಿ, ನಮ್ಮ ನೆಲದಲ್ಲಿ ಅನಾವರಣಗೊಳಿಸುತ್ತಿರುವುದು ಹೆಮ್ಮೆಯ ವಿಚಾರ ಎಂದು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನ ಅಭಿನಂದಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. NEWSTIMES ವಾಹಿನಿಯ ಎಲ್ಲ ವೀಕ್ಷಕರಿಗೆ ಸದ್ಗುರು ಪ್ರದೀಪ್ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಒಂದು ವಿಷಯವಾಗಿರುವ HOSADURGA ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಯೋಜಕತ್ವ ಮತ್ತು ಎಲ್ಲ ಇಲಾಖೆಗಳ ಸಂಯೋಜನೆ ವತಿಯಿಂದ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರವನ್ನು ನಾವು ಮಾಡ್ತಾಯಿದ್ದೀವಿ. 4 ದಿನಗಳ ಕಾರ್ಯಕ್ರಮ ಇರುತ್ತೆ. ಈ 4 ದಿನ ಕಾರ್ಯಕ್ರಮಕ್ಕೆ ಭಾರತದಾದ್ಯಂತ ಅನೇಕ ರಾಜ್ಯಗಳಿಂದ ವಿವಿಧ ಸಾಂಪ್ರದಾಯಿಕವಾದ ಒಂದು ಸಾಂಪ್ರದಾಯಿಕವನ್ನು ಹೊಂದಿರುವಂಥ ಕಾರ್ಯಕ್ರಮಗಳನ್ನ ಹೊತ್ಕೊಂಡು ಅನೇಕ ಜನ ವಿದ್ಯಾರ್ಥಿಗಳು ಈ ಭಾವೈಕ್ಯತಾ ಶಿಬಿರಕ್ಕೆ ಬಂದಿರ್ತಾರೆ. ಪ್ರಪ್ರಥಮವಾಗಿ ಈ ಭಾವೈಕ್ಯತಾ ಶಿಬಿರವನ್ನು ಹೊಸದುರ್ಗದಲ್ಲಿ ಆಯೋಜನೆ ಮಾಡೋಕ್ಕೆ ಕಾರಣ ಆಗೋದು HOSADURGA ಪಾಲಿಟೆಕ್ನಿಕ್ ಕಾಲೇಜಿನ ಸಿಬ್ಬಂದಿ ವರ್ಗ, ಅದರ ಪ್ರಾಂಶುಪಾಲರಿರ್ಬೋದು, ಶಿಕ್ಷಕ ವರ್ಗ ಇರ್ಬೋದು, ಅದರ ಏನಾರು ತಾಂತ್ರಿಕ ವರ್ಗ ಇರ್ಬೋದು, ಇವರೆಲ್ಲರೂ ಕಾರಣ ಆಗಿರ್ತಾರೆ. ಈ ಎಲ್ಲರಿಗೂ ನನ್ನ ಸದ್ಗುರು ಪ್ರದೀಪಾದ ನಾನು ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇವತ್ತು ಪ್ರಾಯೋಜಕತ್ವ ಮಾಡೋದು ಸುಲಭದ ವಿಚಾರ ಅಲ್ಲ. ಇಂಥ ಸಮಯದಲ್ಲಿ ಅವರು ಪ್ರಾಯೋಜಕತ್ವ ಒಪ್ಕೊಂಡು ಭಾರತ ದೇಶದಿಂದ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಒಂದು ಶಿಬಿರವನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. ಹಾಗೂ ಈ ಭಾವೈಕ್ಯತಾ ಶಿಬಿರ ಚೆನ್ನಾಗಿ ನಡೀಲಿ, ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ.
ಮೂಲತಃ ಹೇಳಬೇಕು ಅಂತಂದರೆ ಭಾರತನೇ ವಿವಿಧತೆಯಲ್ಲಿ ಏಕತೆಯಲ್ಲಿರೋದೇ ಭಾರತ. ಈ ಭಾರತದಲ್ಲಿ ಭಾವೈಕ್ಯತೆ ಶಿಬಿರ ಮಾಡ್ತಾ ಇರೋದು ನಮ್ಮ ಹೊಸದುರ್ಗದ ಒಂದು ಹೆಮ್ಮೆಯ ಸಂಗತಿ ಹಾಗೂ ನಮ್ಮ ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಒಟ್ಟಾರೆ 2 ದಿನದ ಕಾರ್ಯಕ್ರಮದಲ್ಲಿ ಸಂಸ್ಕೃತಿಯೊಂದಿಗೆ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ NSS ವಿದ್ಯಾರ್ಥಿಗಳು ಹೊಸದುರ್ಗ ಪಟ್ಟಣದಲ್ಲಿ ಇಂದು ಮಾಡುವ ಮೂಲಕ ತಮ್ಮ ಸೇವೆಯೊಂದಿಗೆ ಸಾರ್ಥಕತೆಯನ್ನ ಮೆರೆದಿದ್ದಾರೆ.